ನಮಸ್ಕಾರ, ನೀವು ನೋಡ್ತಾ Akash Patil YouTube channel. ಇವತ್ತಿನ ಕ್ಲಾಸಲ್ಲಿ ಏನಪ್ಪಾ ಅಂತಂದ್ರೆ ಬಿ ಎ ಆರನೇ ಸೆಮಿಸ್ಟರ್ನಲ್ಲಿ ಬರುವಂತಹ ಪೊಲಿಟಿಕಲ್ ಸೈನ್ಸಲ್ಲಿ ಏನಪ್ಪಾ ಅಂತಂದ್ರೆ ಮೂರು ಪುಸ್ತಕಗಳೇನಪ್ಪಾ ಅಂತಂದ್ರೆ ಇಲ್ಲಿ ನಮಗ ಈ ಸೆಮ್ಗೆ ಬರ್ತಾವೆ. ಅದಕ್ಕಾಗಿ ಏನಪ್ಪಾ ಅಂತಂದ್ರೆ ಒಂದೊಂದಾಗಿ ಇವತ್ತಿನ ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಯಾವ ರೀತಿ ಪುಸ್ತಕ ಬರ್ತಪ್ಪ ಅಂತಂದ್ರೆ ಡಿ ಎಸ್ ಸಿ ಹದಿಮೂರು ಅಂತಕ್ಕಂಥದ್ದು ಅಂತಾರಾಷ್ಟ್ರೀಯ ಸಂಬಂಧಗಳ ಸೈದ್ಧಾಂತಿಕ ಅಂಶಗಳು ಅಂತಕ್ಕಂಥದ್ದು ಮೊದಲನೇದಾಗಿ. ಇನ್ನು ಎರಡನೇದಾಗಿ ಏನಂದ್ರೆ ಸಾರ್ವಜನಿಕ ನೀತಿ ವಿಶ್ಲೇಷಣೆ. ಇನ್ನು ಮೂರನೇದಾಗಿ ಏನಂದ್ರೆ ಆಧುನಿಕ ಭಾರತೀಯ ರಾಜಕೀಯದ ಚಿಂತಕರು ಅಂತಕ್ಕಂಥ ಈ ಒಂದು ಮೂರು ಪುಸ್ತಕಗಳೇನಪ್ಪಾ ಅಂತಂದ್ರೆ ಈ ಒಂದು ಆರನೇ ಸೆಮಿಸ್ಟರ್ನಲ್ಲಿ ನಿಮಗ ಸಿಲೆಬಸ್ ಅಲ್ಲಿ ಇಟ್ಟಿದ್ದಾರೆ. ಇವತ್ತು ನಾವ್ ಏನ್ ತಿಳ್ಕೊಳ್ಳೋಣಪ್ಪ ಅಂತಂದ್ರೆ ಆಧುನಿಕ ಭಾರತೀಯ ರಾಜಕೀಯ ಚಿಂತಕರು ಅಂತಕ್ಕಂಥದ್ದು ಇದೇನಪ್ಪಾ ಅಂತಂದ್ರೆ ಡಿ ಎಸ್ ಸಿ ಹದಿನಾರು ಅಂತಕ್ಕಂಥದ್ದು. ಇದರಲ್ಲಿ ಯಾವ ರೀತಿಯಾದಂತ ನಿಮಗ ಪರಿವಿಡಿ ಅಥವಾ ಸಿಲೆಬಸ್ ಇದೆ ಅಂತಕ್ಕಂಥದ್ದು ನಾವೇನಂದ್ರೆ ಇವತ್ತಿನ ಕ್ಲಾಸಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. ಈ ಒಂದು ಪುಸ್ತಕ ಏನಪ್ಪಾ ಅಂತಂದ್ರೆ ಇದರ ಲೇಖಕರು ಯಾರಪ್ಪ ಅಂತಂದ್ರೆ ರಮೇಶ್ ಸಂಕರಡ್ಡಿ ಅಂತಕ್ಕಂಥದ್ದು. ಇವರು ಇದಕ್ಕ ಸಹಾಯಕ ಪ್ರಾಧ್ಯಾಪಕರು. ಇವರು ಈ ಒಂದು ಆಧುನಿಕ ಭಾರತೀಯ ರಾಜಕೀಯ ಚಿಂತಕರು ಮತ್ತು ಸಾರ್ವಜನಿಕ ನೀತಿ ವಿಶ್ಲೇಷಣೆ ಅಂತಕ್ಕಂಥದ್ದು ಈ ಈ ಒಂದು ಲೇಖಕರಂತ ಹೇಳ್ಬೋದು. ಇನ್ನ ಸಿಲೆಬಸ್ ಯಾವ ರೀತಿ ಇದೆ ಅಂತಕ್ಕಂಥ ನೋಡೋದಾದ್ರೆ ಇಲ್ಲಿ ಬನ್ನಿ. ಮೊದಲನೇದಾಗಿ ಪರಿವಿಡಿ Content. ಇಲ್ಲಿ ಏನಪ್ಪಾ ಅಂತಂದ್ರ ಇದರ ಮೊದಲನೇ ಹೆಡ್ಡಿಂಗ್ ಏನಂದ್ರ ಆಧುನಿಕ ಭಾರತೀಯ ರಾಜಕೀಯ ಚಿಂತನೆ ಅಂತಕ್ಕಂಥದ್ದು ಈ ಒಂದು ವಿಷಯ ಇದೆ. ಈ ಒಂದು ವಿಷಯದಲ್ಲಿ ಏನಪ್ಪಾ ಅಂತಂದ್ರ ಅಧ್ಯಾಯಗಳಿರ್ತಾವ. ಇಲ್ಲಿ ಏನಂದ್ರ ಟೋಟಲ್ ಆಗಿ ಏನಪ್ಪಾ ಅಂತಂದ್ರ ಇಲ್ಲಿ ಹನ್ನೆರಡು ಅಧ್ಯಾಯಗಳಲ್ಲಿ ನಮಗ ದೊರೆತಿರ್ತಾವ. ಐದನೇ ಸೆಮಿ ಸಹಿತ ನಿಮ್ಗೆ ಏನಂದ್ರ ಹನ್ನೆರಡು ಅಧ್ಯಾಯಗಳಿದ್ದು, ಈಗ ಸಹಿತ ಏನಂದ್ರ ಆರನೇ ಸೆಮಿಸ್ಟರ್ ಅಲ್ಲಿ ಏನಂದ್ರ ಹನ್ನೆರಡು ಅಧ್ಯಾಯಗಳಲ್ಲಿ ನಿಮಗ ದೊರೆತಿರ್ತಾವ. ಇಲ್ಲಿ ಮೊದಲನೇ ಅಧ್ಯಾಯ ನೋಡೋಣ. ಇಲ್ಲಿ ಮೊದಲನೇ ಅಧ್ಯಾಯ ಏನಪ್ಪಾ ಅಂತಂದ್ರ ಆರಂಭಿಕ ಸಮಾಜ ಸುಧಾರಕರು. ಆರಂಭಿಕ ಸಮಾಜ ಸುಧಾರಕರು ಅಂತಕ್ಕಂಥದ್ದು ನಿಮ್ಗ ಮೊದಲನೇ ಅಧ್ಯಾಯವಿದೆ. ಇನ್ನ ಆ ಒಂದು ಮೊದಲನೇ ಅಧ್ಯಾಯದಲ್ಲಿ ಏನಂದ್ರ ಆ ಯಾರ ಬಗ್ಗೆ ನೋಡ್ಬೇಕಂತಂದ್ರ ರಾಜಾರಾಮ ಮೋಹನ್ ರಾಯ್ ಅವರವರ ಬಗ್ಗೆ ನಾವೇನಂದ್ರೆ ಇಲ್ಲಿ ಒಂದು ಮೊದಲನೇ ಅಧ್ಯಾಯದಲ್ಲಿ ನೋಡ್ಬೇಕಾಗ್ತದ. ಇದಾದ ಬಳಿಕ ಇದರಲ್ಲಿ ಏನಪ್ಪಾ ಅಂತಂದ್ರೆ ಇದರಲ್ಲಿ ನಾವು ರಾಜಾರಾಮ್ ಮೋಹನ್ ರಾಯರವರ ಸಂಕ್ಷಿಪ್ತವಾದಂತಹ ಪರಿಚಯ ಅಂತಕ್ಕಂಥದ್ದು ಇದರಲ್ಲಿ ಮಾಡ್ಬೇಕು. ಅದಾದ ಬಳಿಕ ಅದ್ರ ಬಗ್ಗೆ ಏನಪ್ಪಾ ಅಂತಂದ್ರೆ ಈ ಒಂದು ಭಾರತೀಯ ಸಮಾಜ ಸುಧಾರಣೆಯಲ್ಲಿ ಈ ಒಂದು ರಾಜಾರಾಮ್ ಮೋಹನ್ ರಾಯರವರ ಕೊಡುಗೆಗಳು ಯಾವ ರೀತಿ ಇದಾವೆ ಅಂತಕ್ಕಂಥದ್ದು ಈ ಒಂದು ಮೊದಲನೇ ಅಧ್ಯಾಯವಾದಂತಹ ಆರಂಭಿಕ ಸಮಾಜ ಸುಧಾಕರ ಸುಧಾರಣೆಗಳಲ್ಲಿ ರಾಜಾರಾಮ್ ಮೋಹನ್ ರವರ ಪಾತ್ರಗಳಂತ ಹೇಳ್ಬೋದು. ಇನ್ನ ಎರಡನೇ ಸುಧಾರಕರು ಅಂತಂದ್ರ ಇವರೇ ನೋಡ್ರಿ ಜ್ಯೋತಿಬಾ ಫುಲೆಯವರು. ಈ ಒಂದು ಜ್ಯೋತಿಬಾ ಫುಲೆಯವರ ನೋಡ್ಬೇಕಂದ್ರ ಇವರ ಮೊದಲನೇದಾಗಿ ಜ್ಯೋತಿಬಾಯಿ ಫುಲೆಯವರ ಸಂಕ್ಷಿಪ್ತವಾದಂತಹ ಪರಿಚಯ ಮಾಡ್ಕೋಬೇಕು. ಅದಾದ ಬಳಿಕ ಭಾರತ ಸಮಾಜ ಸುಧಾರಣೆಯಲ್ಲಿ ಜ್ಯೋತಿಬಾ ಫುಲೆಯವರ ಕೊಡುಗೆಗಳು ಯಾವ ರೀತಿ ಇದಾವೆ ಅಂತಕ್ಕಂಥದ್ದು ನಾವೇನಂದ್ರ ಈ ಒಂದು ಮೊದಲನೇ ಅಧ್ಯಾಯದಲ್ಲಿ ಆರಂಭಿಕ ಸಮಾಜ ಸುಧಾರಕರು ಅಂತಕ್ಕಂಥದ್ದಲ್ಲಿ ರಾಜಾರಾಮ್ ಮೋಹನ್ ರಾಯರವರದು ಹಾಗೂ ಜ್ಯೋತಿಬಾ ಫುಲೆಯವರದು ಅವರ ಸಂಕ್ಷಿಪ್ತವಾದಂತಹ ಪರಿಚಯ ಹಾಗೂ ಅವರ ಈ ಒಂದು ಸು ಸಮಾಜ ಸುಧಾರಣೆಗಾಗಿ ಅವರು ಕೊಟ್ಟಂತಹ ಕೊಡುಗೆಗಳು ಯಾವ ರೀತಿ ಇದಾವೆ ಅಂತಕ್ಕಂಥದ್ದು ಈ ಒಂದು ಮೊದಲನೇ ಅಧ್ಯಾಯವನ್ನು ಸಂಪೂರ್ಣವಾಗಿ ತಿಳ್ಕೊಳ್ಳಬಹುದು. ಇನ್ನು ಎರಡನೇ ಅಧ್ಯಾಯ ನೋಡೋದಾದ್ರೆ ಭಾರತದಲ್ಲಿ ಆಧ್ಯಾತ್ಮಿಕ ರಾಷ್ಟ್ರೀಯವಾದ.
ಭಾರತದಲ್ಲಿ ಆಧ್ಯಾತ್ಮಿಕವಾದಂತಹ ರಾಷ್ಟ್ರೀಯವಾದ ಅಂತಕ್ಕಂಥದ್ದು. ಇಲ್ಲಿ ನಾವು ಏನ್ ತಿಳ್ಕೊಬೇಕಪ್ಪ ಅಂತಂದ್ರೆ ಇಲ್ಲಿ ಮೊದಲೇ ಪಾಯಿಂಟ್ದಲ್ಲಿ ಏನಂದ್ರೆ ನಾವು ರಾಷ್ಟ್ರೀಯವಾದದ ಪರಿಕಲ್ಪನೆಗಳು. ಈ ಒಂದು ಭಾರತದಲ್ಲಿಯೇ ರಾಷ್ಟ್ರೀಯವಾದ ಅಂತಕ್ಕಂಥ ಇದೆ ಇಲ್ಲಿ ಹೆಡ್ಡಿಂಗ. ಇಲ್ಲಿ ಏನಂದ್ರೆ ನಾವು ರಾಷ್ಟ್ರೀಯವಾದಂತಹ ಪರಿಕಲ್ಪನೆಗಳು ಯಾವ ರೀತಿ ಇದೆ ಅಂತಕ್ಕಂಥದ್ದು ಅದರಲ್ಲಿ ಬರ್ತಕ್ಕಂಥ ಭಾಗಗಳು ನೋಡ್ಕೋಬೇಕಾಗ್ತದ. ಇನ್ನ ಎರಡನೇದಾಗಿ ಏನಂದ್ರೆ ಆಧ್ಯಾತ್ಮಿಕ ರಾಷ್ಟ್ರೀಯವಾದ ಕುರಿತಂತೆ ಈ ಒಂದು ಸ್ವಾಮಿ ವಿವೇಕಾನಂದರವರ ವಿಚಾರಗಳು ಯಾವ ರೀತಿ ಇದಾವೆ, ಈ ಒಂದು ಆಧ್ಯಾತ್ಮಿಕವಾದಂತಹಲ್ಲಿ ರಾಷ್ಟ್ರೀಯವಾದದಲ್ಲಿ ಸ್ವಾಮಿ ವಿವೇಕಾನಂದರ ವಿಚಾರಗಳು ಯಾವ ರೀತಿ ಇದಾವೆ ಅಂತಕ್ಕಂಥದ್ದು ನಾವು ನೋಡ್ಬೇಕಾಗ್ತದ. ಇನ್ನ ನೆಕ್ಸ್ಟ್ ಮೂರನೇದಾಗಿ ಆಧ್ಯಾತ್ಮಿಕ ರಾಷ್ಟ್ರೀಯವಾದ ಕುರಿತಂತೆ ಸ್ವಾಮಿ ದಯಾನಂದ ಸರಸ್ವತಿಯವರ ಅವರ ಬಗ್ಗೆ ಸತ ವಿಚಾರಗಳು ಯಾವ ರೀತಿ ಇದಾವೆ ಅನ್ನುವಂತಹದ್ದು ಈ ಒಂದು ಎರಡನೇ ಅಧ್ಯಾಯವಾದಂತಹ ಭಾರತದಲ್ಲಿ ಆಧ್ಯಾತ್ಮಿಕವಾದಂತಹ ರಾಷ್ಟ್ರೀಯವಾದದಲ್ಲಿ ನಾವಿಲ್ಲಿ ಸಂಪೂರ್ಣವಾದಂತಹ ತಿಳ್ಕೊಳ್ಬಹುದು. ಇನ್ನು ನಾವು ನೋಡೋದಾದ್ರೆ ಇನ್ನು ನೆಕ್ಸ್ಟ್ ಅಧ್ಯಾಯ ನೋಡೋದಾದ್ರೆ ಅಧ್ಯಾಯ ಮೂರು ಮಂದಗಾಮಿ ರಾಷ್ಟ್ರೀಯವಾದಿಗಳು. ಈ ಒಂದು ಮಂದಗಾಮಿ ರಾಷ್ಟ್ರೀಯವಾದಗಳು ಅಲ್ಲಿ ನೋಡ್ಬೇಕಾದ್ರೆ ಇಲ್ಲಿ ನಾವು ಯಾರು ಯಾರ ಬಗ್ಗೆ ನೋಡ್ಬೇಕಂದ್ರೆ ಮೊದಲನೇದಾಗಿ ದಾದಾಬಾಯಿ ನವರೋಜಿ ಅವರ ಬಗ್ಗೆ ನಾವಿಲ್ಲಿ ತಿಳ್ಕೊಳ್ಬಹುದು. ಅದರಲ್ಲಿ ಏನ್ ತಿಳ್ಕೊಬೇಕಪ್ಪ ಅಂತಂದ್ರೆ ಅವರ ದಾದಾಬಾಯಿ ನವರೋಜಿಯವರ ಸಂಕ್ಷಿಪ್ತವಾದಂತಹ ಅವರ ಪರಿಚಯ ಮಾಡ್ಕೋಬೇಕು. ಅದಾದ ಬಳಿಕ ದಾದಾಬಾಯಿ ನವರೋಜಿಯವರ ರಾಷ್ಟ್ರೀಯವಾದಿಗಳ ಚಿಂತನೆಗಳು, ಈ ಒಂದು ಮಂದಗಾಮಿ ರಾಷ್ಟ್ರೀಯವಾದಗಳಲ್ಲಿ ಅವರ ಬಗ್ಗೆ ಯಾವ ರೀತಿಯಾದಂತಹ ಚಿಂತನೆ ನಡೆಸಿದರು ಅಂತಕ್ಕಂಥದ್ದು ಇಲ್ಲಿ ನಾವು ಬರೀಬಹುದು. ಹಾಗೆ ಎರಡನೇದಾಗಿ ನೋಡೋದಾದ್ರೆ ಈ ಒಂದು ಎಂ ಜಿ ರಾನಡೆ ಅವರ ಬಗ್ಗೆ ಸತ ಇಲ್ಲಿದೆ. ಇಲ್ಲಿ ಎಂ ಜಿ ರಾನಡೆ ಅವರ ಬಗ್ಗೆ ನೋಡೋದಾದ್ರೆ ಮೊದಲನೇದಾಗಿ ಅವರ ಪರಿಚಯ ಮಾಡ್ಕೋಬೇಕು. ಅದಾದ ಬಳಿಕ ಎಂ ಜಿ ರಾನಡೆ ಅವರ ರಾಷ್ಟ್ರೀಯವಾದಂತಹ ಚಿಂತನೆ. ಇವ್ರದ್ದು ಕೂಡ ಏನಪ್ಪಾ ಅಂತಂದ್ರೆ ಮಂದಗಾಮಿ ರಾಷ್ಟ್ರೀಯವಾದಿಗಳಲ್ಲಿ ಏನಪ್ಪಾ ಅಂತಂದ್ರೆ ಎಂ ಜಿ ರಾನಡೆಯವರ ರಾಷ್ಟ್ರೀಯವಾದಂತಹ ಚಿಂತನೆಗಳು ಯಾವ ರೀತಿ ಇತ್ತು ಅಂತಕ್ಕಂಥದ್ದು ನಾವಿಲ್ಲಿ ಸಂಪೂರ್ಣವಾದ ತಿಳಿದುಕೊಳ್ಳಬಹುದು. ಇಷ್ಟು ಏನಪ್ಪಾ ಅಂತಂದ್ರೆ ಮೂರು ಅಧ್ಯಾಯಗಳು. ಇನ್ನು ನಾಲ್ಕನೇ ಅಧ್ಯಾಯ ಯಾವ ರೀತಿ ಇದೆ ಅಂತಕ್ಕಂಥದ್ದು ನೋಡೋದಾದ್ರೆ ಇಲ್ಲಿ ನೋಡ್ರಿ, ನಾಲ್ಕನೇ ಅಧ್ಯಾಯವಾದಂತವು ತೀರ್ಗ ತೀರ್ವಗಾಮಿ ರಾಷ್ಟ್ರೀಯವಾದಿಗಳು. ತೀರ್ವಗಾಮಿ ರಾಷ್ಟ್ರೀಯವಾದಿಗಳಲ್ಲಿ ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ ಯಾರು ಬರ್ತಾರಂದ್ರೆ ಶ್ರೀ ಅರವಿಂದೋ ಅಂತವರು ಬರ್ತಾರ. ಶ್ರೀ ಅರಬಿಂದೋ ಅವರು ಅರಬಿಂದೋ ಅವರ ಮೊದಲನೇದಾಗಿ ಅವರ ಪರಿಚಯ ಮಾಡ್ಕೋಬೇಕಾ. ಅದಾದ ಬಳಿಕ ತೀವ್ರಗಾಮಿ ರಾಷ್ಟ್ರೀಯವಾದಕ್ಕೆ ಅರಬಿಂದೋ ಅವರ ಕೊಡುಗೆಗಳು. ಈ ಒಂದು ತೀವ್ರಗಾಮಿ ರಾಷ್ಟ್ರೀಯವಾದಿಗಳಂತಕ್ಕಂಥ ಹೆಡ್ಡಿಂಗ್ ಐತಲ್ಲ, ಇದರ ಬಗ್ಗೆ ಏನಪ್ಪಾ ಅಂತಂದ್ರೆ ಶ್ರೀ ಅರಬಿಂದೋ ಅವರ ಕೊಡುಗೆಗಳು ಯಾವ ರೀತಿ ಇದಾವೆ ಅನ್ನೋದರ ಬಗ್ಗೆ ನಾವಿಲ್ಲಿ ತಿಳಿದುಕೊಳ್ಳಬಹುದು. ಇನ್ನು ಎರಡನೇದಾಗಿ ಬರ್ತಕ್ಕಂಥದ್ದು ರಾಷ್ಟ್ರೀಯವಾದಿಗಳಲ್ಲಿ ಅಂದ್ರೆ ಬಾಲಗಂಗಾಧರ ತಿಲಕರ ಬಗ್ಗೆ ನಾವು ಸತ ಇಲ್ಲಿ ತಿಳಿದುಕೊಳ್ಬಹುದು. ಇಲ್ಲಿ ಬಾಲಗಂಗಾಧರ ತಿಲಕರ ಬಗ್ಗೆ ಏನ್ ತಿಳ್ಕೊಬೇಕಪ್ಪ ಅಂತಂದ್ರೆ ಅವರ ಸಂಕ್ಷಿಪ್ತವಾದಂತಹ ಪರಿಚಯ ಮಾಡ್ಕೋಬೇಕಾ. ಅದಾದ ಬಳಿಕ ತೀವ್ರಗಾಮಿ ರಾಷ್ಟ್ರೀಯವಾದಕ್ಕ ಬಾಲಗಂಗಾಧರ ಅವರ ಕೊಡುಗೆಗಳು ಯಾವ ರೀತಿ ಇತ್ತು ಅನ್ನೋದರ ಬಗ್ಗೆ ನಾವಿಲ್ಲಿ ನಾಲ್ಕನೇ ಅಧ್ಯಾಯದಲ್ಲಿ ತೀವ್ರಗಾಮಿ ರಾಷ್ಟ್ರೀಯವಾದಿಗಳು ಅಂತಕ್ಕಂಥದ್ದು ಇಲ್ಲಿ ಅರಬಿಂದೋ ಅವರು ಹಾಗೂ ಬಾಲಗಂಗಾಧರ ತಿಲಕ್ ಅವರ ಬಗ್ಗೆ ನಾವಿಲ್ಲಿ ಸಂಪೂರ್ಣವಾದಂತಹ ಮಾಹಿತಿಯನ್ನು ನಾವಿಲ್ಲಿ ತಿಳ್ಕೊಳ್ಬಹುದು. ಇನ್ನೇನಪ್ಪಾ ಅಂತಂದ್ರೆ ಅಧ್ಯಾಯ ಐದರಲ್ಲಿ ನೋಡೋದಾದ್ರೆ ಭಾರತದಲ್ಲಿ ವಿಮೋಚನಾ ಚಿಂತನೆಗಳು. ಭಾರತದಲ್ಲಿ ವಿಮೋಚನಾ ಚಿಂತನೆಗಳು ಅಂತಕ್ಕಂಥದ್ದು ಇಲ್ಲಿದೆ. ವಿಮೋಚನಾ ಚಿಂತನೆಗಳಲ್ಲಿ ಮೊದಲನೇದಾಗಿ ಬರ್ತಾರ ಸರ್ ಸೈಯದ್ ಅಹಮದ್ ಖಾನ್ ಅವರ ಬಗ್ಗೆ. ಅವ್ರ ಬಗ್ಗೆ ಏನಂದ್ರೆ ಇಲ್ಲಿ ಸಂಕ್ಷಿಪ್ತವಾದಂತಹ ಪರಿಚಯ ಮಾಡ್ಕೋಬೇಕು. ಅದಾದ ಬಳಿಕ ಸರ್ ಸೈಯದ್ ಅಹಮದ್ ಖಾನ್ ರವರ ವಿಮೋಚನಾ ಚಿಂತನೆಗಳು, ಭಾರತದಲ್ಲಿ ವಿಮೋಚನಾ ಚಿಂತನೆಗಳಿದಾವಲ್ವಾ, ಅದೇ ರೀತಿ ಅವರ ವಿಮೋಚನಾ ಚಿಂತನೆಗಳು ಯಾವ ರೀತಿ ಇದಾವೆ ಅಂತಕ್ಕಂಥದ್ದು ನಾವೇನಂದ್ರೆ ಈ ಒಂದು ಅಧ್ಯಾಯದಲ್ಲಿ ತಿಳ್ಕೊಬೋದು. ಅದಾದ ಬಳಿಕ ನೆಕ್ಸ್ಟ್ ನಾವು ಯಾರ ಬಗ್ಗೆ ತಿಳ್ಕೊಬೇಕಂದ್ರೆ ಮಹಮ್ಮದ್ ಇಕ್ಬಾಲ್ ಅಂತಕ್ಕಂಥದ್ದು ಅವ್ರ ಬಗ್ಗೆ ಸತನ ತಿಳ್ಕೊಬೋದು. ಅದರಲ್ಲಿ ನಾವೇನಂದ್ರೆ ಮಹಮ್ಮದ್ ಇಕ್ಬಾಲ್ ಅವರ ಸಂಕ್ಷಿಪ್ತವಾದಂತಹ ಪರಿಚಯ, ಮಹಮ್ಮದ್ ಇಕ್ಬಾಲ್ ರವರ ವಿಮೋಚನಾ ಚಿಂತನೆಗಳು, ಇವ್ರ ಬಗ್ಗೆ ಸತ ಈ ಒಂದು ಭಾರತದಲ್ಲಿ ಇರ್ತಕ್ಕಂಥ ವಿಮೋಚನಾ ಚಿಂತನೆಗಳು ಯಾವ ರೀತಿ ಇತ್ತು, ಅದ್ರ ಬಗ್ಗೆ ಯಾವ ರೀತಿಯಾದಂಥ ಇವರು ಚಿಂತನೆಯನ್ನು ನಡೆಸಿದರು ಅನ್ನೋದ್ರ ಬಗ್ಗೆ ನಾವಿಲ್ಲಿ ಸಂಪೂರ್ಣವಾದಂತಹ ಮಾಹಿತಿ ನಾವು ಈ ಒಂದು ಅಧ್ಯಾಯದಲ್ಲಿ ತಿಳ್ಕೊಳ್ಬೋತೇವು. ಇನ್ನು ನೆಕ್ಸ್ಟ್ ಅಧ್ಯಾಯ ನೋಡೋದಾದ್ರೆ ಜಾತಿ ವ್ಯವಸ್ಥೆ ಹಾಗೂ ಸಾಮಾಜಿಕ ನ್ಯಾಯ ಕುರಿತಾದಂತಹ ದೃಷ್ಟಿಕೋನಗಳು. ಸ ಜಾತಿ ವ್ಯವಸ್ಥೆ ಹಾಗೂ ಸಾಮಾಜಿಕ ನ್ಯಾಯ ಕುರಿತಾದಂತಹ ದೃಷ್ಟಿಕೋನಗಳು ಅಂತಕ್ಕಂಥದ್ದು ಈ ಒಂದು ಆರನೇ ಅಧ್ಯಾಯವಿದೆ. ಈ ಒಂದು ಆರನೇ ಅಧ್ಯಾಯದಲ್ಲಿ ಏನಂದ್ರೆ ಮೊದಲನೇದಾಗಿ ನಾವು ಯಾರ ಬಗ್ಗೆ ತಿಳಿದುಕೊಳ್ಳಬಹುದು ಅಂದ್ರೆ ಈ ಆಯ್ದಲ್ಲಿ ಏನಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ. ಸಾಮಾಜಿಕ ನ್ಯಾಯ ಅಂತಕ್ಕಂಥದ್ದು ಬಂದ್ರೆ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರ ನೆನಪಾಗ್ತೈತಿ. ಇಲ್ಲ ಅವರ ಬಗ್ಗೆ ಏನಪ್ಪಾ ಅಂತಂದ್ರೆ ಮೊದಲನೇದಾಗಿ ಜಾತಿ ವ್ಯವಸ್ಥೆಯನ್ನು ಕುರಿತಂತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಇಲ್ಲಿ ನಾವು ವಿಚಾರಗಳ ಬಗ್ಗೆ ನಾವಿಲ್ಲಿ ತಿಳ್ಕೊಳ್ಬಹುದು. ಇನ್ನು ನೆಕ್ಸ್ಟ್ ಸಾಮಾಜಿಕ ನ್ಯಾಯ ಕುರಿತಂತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಚಾರಗಳು. ಇಲ್ಲಿ ಜಾತಿ ವ್ಯವಸ್ಥೆಯ ಬಗ್ಗೆ ಇಲ್ಲಿ ವಿಚಾರಗಳು ತಿಳ್ಕೊಳ್ಬೇಕಾದ್ರೆ ನೆಕ್ಸ್ಟ್ ವನ್ನ ಸಾಮಾಜಿಕ ನ್ಯಾಯದ ಬಗ್ಗೆ ಏನಪ್ಪಾ ಅಂತಂದ್ರೆ ಇಲ್ಲಿ ವಿಚಾರಗಳನ್ನ ನಾವು ತಿಳ್ಕೊಳ್ಬಹುದು. ಇನ್ನ ಅದೇ ರೀತಿ ಅಂತ ಅದರಲ್ಲಿ next E V Ramaswamy Naicker ಅಂತಕ್ಕಂಥದ್ದು, ಅವ್ರದ್ದು ಕೂಡ ಏನಪ್ಪಾ ಅಂತಂದ್ರೆ ಜಾತಿ ವ್ಯವಸ್ಥೆಯನ್ನು ಕುರಿತಂತೆ ರಾಮಸ್ವಾಮಿಯವರ ನಾಯ್ಕರವರ ವಿಚಾರಗಳು ಹಾಗೂ ಸಾಮಾಜಿಕ ನ್ಯಾಯ ಕುರಿತಂತೆ ರಾಮಸ್ವಾಮಿ ನಾಯಕರ ವಿಚಾರಗಳು ಅಂತಕ್ಕಂಥದ್ದು ಇಲ್ಲಿ ನಾವಿಲ್ಲಿ ಆರನೇ ಅಧ್ಯಾಯದಲ್ಲಿ ಏನಂದ್ರೆ ಜಾತಿ ವ್ಯವಸ್ಥೆ ಹಾಗೂ ಸಾಮಾಜಿಕ ನ್ಯಾಯ ಕುರಿತಾದಂತಹ ದೃಷ್ಟಿಕೋನಗಳಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ಹಾಗೂ ಇ ವಿ ರಾಮಸ್ವಾಮಿ ನಾಯ್ಕರ್ ಅವರ ಬಗ್ಗೆ ಇಲ್ಲಿ ನಾವು ಸಂಪೂರ್ಣವಾದಂತಹ ತಿಳಿದುಕೊಳ್ಳಬಹುದು. ಇನ್ನ ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ ಅಂದ್ರೆ ನೆಕ್ಸ್ಟ್ ಅಧ್ಯಾಯ ನೋಡೋದಾದ್ರೆ ಏಳನೇ ಅಧ್ಯಾಯ. ಈ ಒಂದು ಏಳನೇ ಅಧ್ಯಾಯದಲ್ಲಿ ಏನಪ್ಪಾ ಅಂತಂದ್ರೆ ರಾಷ್ಟ್ರೀಯವಾದಿ ಚಿಂತನೆಗಳು. ರಾಷ್ಟ್ರೀಯವಾದಿ ಚಿಂತನೆಗಳು, ರಾಷ್ಟ್ರೀಯವಾದಂತಹ ಚಿಂತನೆಗಳಲ್ಲಿ ನಾವು ಯಾರ ಬಗ್ಗೆ ನೋಡ್ಬೇಕಂದ್ರೆ ಮೊದಲನೇದಾಗಿ V D Savarkar. V D Savarkar ಅವರ ಬಗ್ಗೆ ನಾವೇನಂದ್ರೆ ಇಲ್ಲಿ ರಾಷ್ಟ್ರೀಯವಾದಂತಹ ಚಿಂತನೆಗಳ ಬಗ್ಗೆ ನೋಡ್ಬೇಕಾದ್ರೆ ಅವ್ರ ಬಗ್ಗೆ ಏನ್ ತಿಳ್ಕೊಬೇಕು ಅಂದ್ರೆ ವಿ ಡಿ ಸಾವರ್ಕರ್ ಅವರ ಸಂಕ್ಷಿಪ್ತವಾದಂತಹ ಪರಿಚಯ, ಸಾವರ್ಕರ್ ಅವರ ರಾಷ್ಟ್ರೀಯವಾದಿಗಳ ಚಿಂತನೆಗಳು ಇಲ್ಲಿ ನಾವಿಲ್ಲಿ ತಿಳ್ಕೋಬೇಕು.
ಇನ್ ನೆಕ್ಸ್ಟ್ ಎಂ ಎಸ್ ಗೋಲ್ವಲ್ಕರ್ ಅವ್ರ ಬಗ್ಗೆ ಅಂದ್ರೆ ಇಲ್ಲಿ ಕೂಡ ಅವರದ ಸಂಕ್ಷಿಪ್ತವಾದಂತಹ ಪರಿಚಯ, ಅವರ ಸಂಕ್ಷಿಪ್ತವಾದಂತಹ ರಾಷ್ಟ್ರೀಯವಾದಂತಹ ಚಿಂತನೆಗಳು ಯಾವ ರೀತಿ ಇತ್ತು ಅನ್ನೋದರ ಬಗ್ಗೆ ನಾವು ಇಲ್ಲಿ ತಿಳ್ಕೊಳ್ಬಹುದು. ಅದೇ ರೀತಿ ಮೂರನೇದಾಗಿ ದೀನದಯಾಳ್ ಉಪಾಧ್ಯಾಯವರ ರಾಷ್ಟ್ರೀಯವಾದಿ ಚಿಂತನೆಗಳ ಸಹಿತ ಈ ಒಂದು ರಾಷ್ಟ್ರೀಯವಾದಿ ಚಿಂತನೆಗಳಲ್ಲಿ ನಾವಿಲ್ಲಿ ತಿಳ್ಕೊಳ್ಳಬಹುದು. ಇನ್ನು ನೆಕ್ಸ್ಟ್ ಅಧ್ಯಾಯ ನೋಡೋದಾದ್ರೆ ಎಂಟನೇ ಅಧ್ಯಾಯವಾದಂಥದ್ದು ರಾಷ್ಟ್ರೀಯವಾದ ಕುರಿತಾದ ಮಹಾತ್ಮ ಗಾಂಧಿ ಹಾಗೂ ಜವಾಹರ್ಲಾಲ್ ನೆಹರು ಅವರ ವಿಚಾರಧಾರೆಗಳು ಯಾವ ರೀತಿ ಇತ್ತು ಅನ್ನೋದ್ರ ಬಗ್ಗೆ. ಇಲ್ಲೇನಪ್ಪ ಅಂತಂದ್ರೆ ಮೊದಲನೇದಾಗಿ ರಾಷ್ಟ್ರೀಯವಾದ ಕುರಿತಾದಂತಹ ಗಾಂಧೀಜಿಯವರ ವಿಚಾರಗಳು ಹಾಗೂ ರಾಷ್ಟ್ರೀಯವಾದ ಕುರಿತಾದಂತಹ ಜವಾಹರ್ಲಾಲ್ ನೆಹರು ಅವರ ವಿಚಾರಗಳು ಬಗ್ಗೆ ಈ ಒಂದು ಎಂಟನೇ ಅಧ್ಯಾಯದಲ್ಲಿ ನಾವಿಲ್ಲಿ ತಿಳ್ಕೊಳ್ಳಬಹುದು. ಇನ್ನು ನಾವು ನೆಕ್ಸ್ಟ್ ನೋಡೋದಾದ್ರೆ ಒಂಬತ್ತನೇ ಅಧ್ಯಾಯ ನೋಡ್ರಿ, ರಾಷ್ಟ್ರೀಯ ಏಕೀಕರಣ ಮತ್ತು ರಾಷ್ಟ್ರೀಯವಾದದ ವಿಮರ್ಶೆ. ರಾಷ್ಟ್ರೀಯ ಏಕೀಕರಣ ಹಾಗೂ ರಾಷ್ಟ್ರೀಯವಾದದ ವಿಮರ್ಶೆಯಲ್ಲಿ ನೋಡ್ಬೇಕಂದ್ರೆ ಇಲ್ಲಿ ಮೊದಲನೇದಾಗಿ ರಾಷ್ಟ್ರೀಯ ಏಕೀಕರಣ ಬಗ್ಗೆ ನಾವು ತಿಳ್ಕೊಬೇಕು. ಅದರಲ್ಲಿ ಏನಂದ್ರೆ ಭಾರತದಲ್ಲಿ ರಾಷ್ಟ್ರೀಯ ಏಕೀಕರಣದ ಇತಿಹಾಸ, ಭಾರತದಲ್ಲಿ ರಾಷ್ಟ್ರೀಯವಾದ ಏಕೀಕರಣದ ಇತಿಹಾಸ ಯಾವ ರೀತಿ ಇದೆ ಅಂತಕ್ಕಂಥದ್ದು. ಇನ್ನು ಭಾರತ ರಾಷ್ಟ್ರೀಯ ಏಕೀಕರಣ ಚಳವಳಿಯಲ್ಲಿ ಪ್ರಕ್ರಿಯೆಯಲ್ಲಿ ಪಟೇಲ್ರವರ ಪಾತ್ರ ಏನಿದೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಬಹುದು. ಇನ್ನು ನೆಕ್ಸ್ಟ್ ರಾಷ್ಟ್ರೀಯವಾದದ ವಿಮರ್ಶೆಯ ಬಗ್ಗೆ ಅಂದ್ರೆ ನಾವಿಲ್ಲಿ ರವೀಂದ್ರನಾಥ ಟ್ಯಾಗೂರ್ ಅವರ ಸಂಕ್ಷಿಪ್ತವಾದಂಥ ಪರಿಚಯ ಮಾಡಿಕೊಂಡು ಟ್ಯಾಗೂರ್ ಅವರ ರಾಷ್ಟ್ರೀಯವಾದಂಥ ವಿಮರ್ಶೆ ಅಂತಕ್ಕಂಥದ್ದು ಇಲ್ಲಿ ನಾವು ತಿಳ್ಕೊಳ್ಬಹುದು. ಅಂದ್ರೆ ಈ ಒಂದು ಒಂಬತ್ತನೇ ಅಧ್ಯಾಯದಲ್ಲಿ ಏನಪ್ಪಾ ಅಂತಂದ್ರೆ ರಾಷ್ಟ್ರೀಯ ಏಕೀಕರಣ ಹಾಗೂ ರಾಷ್ಟ್ರೀಯವಾದದ ವಿಮರ್ಶೆಯ ಬಗ್ಗೆ ನಾವಿಲ್ಲಿ ತಿಳ್ಕೊಳ್ಬಹುದಾಗ್ತದ. ಇನ್ನು ನೆಕ್ಸ್ಟ್ ಅಧ್ಯಾಯವಾದಂತಹ ಹತ್ತನೇ ಅಧ್ಯಾಯ ಅಂದ್ರೆ ಸಮಾಜವಾದ ಚಿಂತನೆಗಳು. ಸಮಾಜವಾದಿ ಚಿಂತನೆಗಳಲ್ಲಿ ಅಂದ್ರೆ ಮೊದಲನೇದಾಗಿ ಜಯಪ್ರಕಾಶ್ ನಾರಾಯಣ ಅವರ ಬಗ್ಗೆ, ಅದಾದ ಬಳಿಕ ಅವರ ಜಯಪ್ರಕಾಶ್ ನಾರಾಯಣರವರ ಸಂಕ್ಷಿಪ್ತವಾದಂತಹ ಪರಿಚಯ ಮಾಡ್ಕೋಬೇಕು. ಅದಾದ ಬಳಿಕ ಜಯಪ್ರಕಾಶ್ ನಾರಾಯಣರವರ ಸಮಾಜವಾದಿ ಚಿಂತನೆಗಳು ಇಲ್ಲಿ ನಾವು ತಿಳ್ಕೊಳ್ಬಹುದು. ಅದಾದ ಬಳಿಕ ಅವರದೇ ಆದಂತಹ ಇನ್ನೊಂದು ರಾಮ ಮಹ ಮನೋಹರ ಲೋಹಿಯಾ ಅವರ ಬಗ್ಗೆ ನಾವು ಏನಂದ್ರೆ ಅವರದ್ದು ಮೊದಲನೇದಾಗಿ ಸಂಕ್ಷಿಪ್ತವಾದಂತಹ ಪರಿಚಯ, ರಾಮ ಮಹ ಮನೋಹರ ಲೋಹಿಯಾರವರ ಸಮಾಜವಾದಂತಹ ಚಿಂತನೆಗಳ ಏನಪ್ಪಾ ಅಂತಂದ್ರೆ ಈ ಒಂದು ಹತ್ತನೇ ಅಧ್ಯಾಯದಲ್ಲಿ ನಾವು ತಿಳ್ಕೊಬಹುದು. ಇನ್ನು ಹನ್ನೊಂದನೇ ಅಧ್ಯಾಯ ನೋಡ್ರಿ, ವಿನೋಬಾ ಭಾವೆ ಹಾಗೂ ಜೈಪಾಲ್ ಸಿಂಗ್ ಮುಂಡಾರ್ ಅವರ ಚಿಂತನೆಗಳು ಯಾವ ರೀತಿ ಇದಾವೆ ಇದರ ಚಿಂತನೆಗಳಂತಂದ್ರೆ ಇಲ್ಲಿ ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ ವಿನೋಬಾ ಭಾವೆ ಅವರ ಚಿಂತನೆಗಳನ್ನು ನೋಡಿದ್ರೆ ಅವರದು ಮೊದಲನೇದಾಗಿ ಪರಿಚಯ ಮಾಡ್ಕೋಬೇಕಾ. ಅದಾದ ಬಳಿಕ ವಿನೋಬಾ ಭಾವೆಯವರ ಸ್ವಯಂ ಸೇವೆ ಹಾಗೂ ಭೂದಾನ ಚಳುವಳಿ ಕುರಿತಾದಂತಹ ವಿಚಾರಗಳ ಬಗ್ಗೆ ನಾವಿಲ್ಲಿ ವಿನೋಬಾ ಭಾವೆಯವರ ಬಗ್ಗೆ ನಾವಿಲ್ಲಿ ತಿಳಿದುಕೊಳ್ಳಬಹುದು.
ಇನ್ನು ನೆಕ್ಸ್ಟ್ ಜೈಪಾಲ್ ಸಿಂಗ್ ಅವರ ಬಗ್ಗೆ. ಜೈಪಾಲ್ ಸಿಂಗ್ ಅವರ ಬಗ್ಗೆ ಏನಪ್ಪಾ ಅಂತಂದ್ರೆ ಸಂಕ್ಷಿಪ್ತ ಪರಿಚಯ, ಬುಡಕಟ್ಟುಗಳನ್ನು ಕುರಿತಂತೆ ಜೈಪಾಲ್ ಸಿಂಗ್ ರವರ ಚಿಂತನೆಗಳು ಯಾವ ರೀತಿ ಇದೇವೆ ಅಂತಕ್ಕಂಥದ್ದು ನಾವಿಲ್ಲಿ ತಿಳ್ಕೊಳ್ಬಹುದು. ಇನ್ನ ಕೊಟ್ಟಕ್ಕನೆಯ ಕಡೆಯ ಅಧ್ಯಾಯ ಏನಪ್ಪಾ ಅಂತಂದ್ರೆ ಹನ್ನೆರಡನೇ ಅಧ್ಯಾಯ ಇ ವಿ ರಾಮಸ್ವಾಮಿ ಹಾಗೂ ಪಂಡಿತ್ ರಮಾಬಾಯಿಯವರ ಚಿಂತನೆಗಳು. ಇ ವಿ ರಾಮಸ್ವಾಮಿ ಹಾಗೂ ಪಂಡಿತ್ ರಮಾಬಾಯಿಯವರ ಚಿಂತನೆಗಳು ಯಾವ ರೀತಿ ಇದಾವೆ ಅಂತಕ್ಕಂಥದ್ದು. ಇಲ್ಲಿ ಮೊದಲನೇದಾಗಿ ಇ ವಿ ರಾಮಸ್ವಾಮಿಯವರ ಬಗ್ಗೆ ನೋಡೋದಾದ್ರೆ ಅವರದ ಒಂದು ಪರಿಚಯ ಹಾಗೂ ಸ್ವಾಭಿಮಾನ ಚಳುವಳಿಯಲ್ಲಿ ಇ we are ಅವರ ಪಾತ್ರ ಅಂತಕ್ಕಂಥದ್ದು. ನೆಕ್ಸ್ಟ್ ಪಂಡಿತ್ ರಮಾಬಾಯಿ ಅವರ ಬಗ್ಗೆ ಅಂದ್ರೆ ಇಲ್ಲಿ ಪಂಡಿತ್ ರಮಾಬಾಯಿಯವರ ಸಂಕ್ಷಿಪ್ತ ಪರಿಚಯ ಮಾಡ್ಕೋಬೇಕು. ಪಂಡಿತ್ ರಮಾಬಾಯಿಯವರ ಸ್ತ್ರೀವಾದಿ ಚಿಂತನೆಗಳು ಯಾವ ರೀತಿ ಇದಾವೆ ಅನ್ನೋದರ ಬಗ್ಗೆ ನಾವೇನಂದ್ರೆ ಈ ಒಂದು ಹನ್ನೆರಡನೇ ಅಧ್ಯಾಯವಾದಂತಹ ರಾಮಸ್ವಾಮಿ ಮತ್ತು ಪಂಡಿತ್ ರಮಾಬಾಯಿಯವರ ಚಿಂತನೆಗಳಲ್ಲಿ ನಾವೇನಂದ್ರೆ ಇಲ್ಲಿ ಸಂಪೂರ್ಣವಾದಂತಹ ವಿಷಯಗಳನ್ನ ನಾವಿಲ್ಲಿ ತಿಳ್ಕೊಳ್ಬಹುದಾಗ್ತದ. ಇಲ್ಲಿವರೆಗೆ ನಾವು ಏನ್ ನೋಡಿದೆವಪ್ಪ ಅಂತಂದ್ರೆ ಈ ಒಂದು Politicalscience D S C ಹದಿನಾರು ಆಧುನಿಕ ಭಾರತೀಯ ರಾಜಕೀಯ ಚಿಂತಕರು ಅಂತಕ್ಕಂಥದ್ದು ಈ ಒಂದು ಹೊಸ ಸಿಲೆಬಸ್ ಅಂತ ಈ ಒಂದು ಆರನೇ ಸೆಮಿಸ್ಟರ್ನಲ್ಲಿ ಇರ್ತಕ್ಕಂಥದ್ದು. ಅದರ ಬಗ್ಗೆ ನಾವೇನಂದ್ರೆ ಸಂಪೂರ್ಣವಾದಂತಹ ಸಿಲೆಬಸ್ ಯಾವ ರೀತಿ ಇದೆ ಅಂತಕ್ಕಂಥದ್ದು ಒಂದರಿಂದ ಹನ್ನೆರಡು ಅಧ್ಯಾಯದಲ್ಲಿ ಒಳಗೊಂಡಂತಹ ಸಿಲೆಬಸ್, ಅದರ ಬಗ್ಗೆ ಯಾವ್ಯಾವ ರೀತಿಯಂತಹ ಪಾತ್ರಗಳು ಪರಿಚಯವನ್ನು ಮಾಡಿಕೊಂಡಿದ್ದೆವು. ಇಷ್ಟನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸ್ನಲ್ಲಿರುವಂತಹ ಮಾಹಿತಿ. ನೀವು ಇದೇ ರೀತಿ ಪ್ರತಿದಿನ ವಿಡಿಯೋಗ ನೋಡ್ಬೇಕಾಗಿತ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಲುಪುತ್ತದೆ ಅಂತ ಹೇಳ್ತಾ, ಈ ಒಂದು ಬಿ ಎ ಆರನೇ ಸೆಮಿಸ್ಟರ್ ಯಾವುದೋ ನೋಟ್ಸ್ಗಳು ಪಿ ಡಿ ಎಫ್ಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇವೆ, ಅಲ್ಲಿ ಹೋಗಿ ಜಾಯ್ನ್ ಆದ್ರಪ್ಪ ಅಂತಂದ್ರೆ ನಮಗೆ ಬೇಕಾಗೋ ನೋಟ್ಸ್ಗಳು ದೊರೀತಾವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಮುಂದಿನ ಅಧ್ಯಾಯದೊಂದಿಗೆ ಬರೋಣ. ಧನ್ಯವಾದಗಳು.